ದಲ್ಲಾಳಿಯನ್ನ ನೇಮಕ ಮಾಡಿಕೊಂಡ ಗ್ರಾಮ ಪಂಚಾಯಿತಿ. ವೀಕ್ಷಕರೇ, ಇವತ್ತಿನ ಸುದ್ದಿಯನ್ನ ನೋಡಿದ್ರೆ ನೀವು ಬೆಚ್ಚಿ ಬೀಳೋದು ಗ್ಯಾರಂಟಿ. ಯಾಕೆ ಅಂದ್ರೆ ಸರ್ಕಾರವು ಗ್ರಾಮ ಅಭಿವೃದ್ಧಿಗೆ ಅಂತ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡಿದ್ರೆ ಈ ಗ್ರಾಮದಲ್ಲಿ ಕಳಪೆ ಕಾಮಗಾರಿ ಬಗ್ಗೆ ಯಾರು ಧ್ವನಿ ಎತ್ತಬಾರದು ಅಂತ ಇಲ್ಲಿನ ಅಧ್ಯಕ್ಷರ ಮಗ ಮಾಹಿತಿ ಕೇಳುವವರ ಬಾಯಿ ಮುಚ್ಚಿಸಿ ಸೆಟಲ್ಮೆಂಟ್ ಮಾಡೋದಕ್ಕೆ ಅಂತಾನೆ ಮಹಾದೇವ್ ಮಾದರ್ ಎಂಬ ದಲ್ಲಾಳಿಯನ್ನ ನೇಮಿಸಿಕೊಂಡಿದ್ದಾನೆ. ಈ ಆಸಾಮಿಯನ್ನ ಒಮ್ಮೆ ನೋಡಿ. ಈತ ಹೇಳೋದನ್ನ ಕೇಳಿದ್ರೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಈತ ಹೇಳಿದ್ದೆ ಕಾಯ್ದೆ, ಮಾಡಿದ್ದೆ ಕಾನೂನು ಅನ್ನೋ ರೀತಿ ಮಾತನಾಡ್ತಾನೆ. ಪ್ರಿಯ ವೀಕ್ಷಕರೇ, Athani ತಾಲೂಕಿನ ಶಿರಹಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಕಳಪೆ ಕಾಮಗಾರಿ ನಡೆಯುತ್ತಿದೆ ಅಂತ ಅಲ್ಲಿನ ಸ್ಥಳೀಯರು ನೀಡಿದ ಮಾಹಿತಿಯ ಮೇರೆಗೆ ನಮ್ಮ ಓಂ ನ್ಯೂಸ್ ತಂಡ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಈ ಕಾಮಗಾರಿ ಕಳಪೆ ಅಂತ ತಿಳಿದು ಇಲ್ಲಿನ ಅಭಿವೃದ್ಧಿ ಅಧಿಕಾರಿಯನ್ನ ಪ್ರಶ್ನೆ ಮಾಡಿದಾಗ ಇಲ್ಲಿ ನಡೆದ ಹೈ ಡ್ರಾಮಾನೇ ಬೇರೆ.
ಚರ್ಚೆನ ಬ್ಯಾಟ್ರಿ ಅದ. ಆ ಕುಮಾರ್ ಕಡೆ ಒಂದ್ 2.5 ಸಾವಿರ.
ಏನು?
ತೋತಾರ.
ಇಲ್ಲ ರೀ, ಅದೇನು ಇದನ್ನ
ಸರ್, ನೀವು ಸಹಕಾರ ನಮ್ಗೆ ಇರ್ಬೇಕು. ಮತ್ತೆ ಮೀ ಇವ್ರು ನಮ್ಮವ್ರ ಪತಿ.
ಬಿಟ್ಟು ಬಿಡ್ರಿ ಅದನ್ನ.
ಕೇಳಿದ್ರಲ್ಲ ವೀಕ್ಷಕರೇ, ಈ ಆಸಾಮಿ ಹೇಳೋದು ಹೇಗಿದೆ ಅಂದ್ರೆ ಅಧಿಕಾರಕ್ಕೆ ಇರೋದು ಒಬ್ಬರಾದ್ರೆ ಆಡಳಿತ ನಡೆಸೋರು ಇನ್ ಯಾರೋ ಅನ್ನೋ ರೀತಿಯಾಗಿದೆ. ಇದರ ಬಗ್ಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳದೆ ಹೋದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಅಂತ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ನೇರ ಸುದ್ದಿಗಾಗಿ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Om News Kannada, Athani. Bureau report, Om News, Athani.